ಅಮ್ಮನ ಪಾತ್ರಕ್ಕೆ ಜೀವ ತುಂಬುವ ಮೂಲಕವೇ ಕರುನಾಡಿನೆಲ್ಲೆಡೆ ಮನೆ ಮಾತಾದವರು ಪದ್ಮಜಾ ರಾವ್. ಮುಂಗಾರು ಮಳೆಯಿಂದ ಆಚೆ ಹತ್ತಾರು ಸಿನಿಮಾಗಳಲ್ಲಿ ಮನಸ್ಸಿನಲ್ಲಿ ಉಳಿಯುವಂತೆ ಅಮ್ಮನ ಪಾತ್ರವನ್ನು ನಿರ್ವಹಿಸಿದ ಪದ್ಮಜಾ ರಾವ್ ಕಿರುತೆರೆಯ ಬೇಡಿಕೆಯ ನಟಿ ಕೂಡ ಹೌದು. ಇಂಥ ಪದ್ಮಜಾ ರಾವ್ ಈಗ ಮೂರು ತಿಂಗಳು ಜೈಲು ಶಿಕ್ಷೆಯಾಗಿದೆ. ಹೌದು, ಅಸಲಿಗೆ ನಿಮಗೆ ನೆನಪಿದ್ರೆ ಎರಡು ಸಾವಿರದ ಇಪ್ಪತ್ತರ ಆಸುಪಾಸಲ್ಲಿ ಪದ್ಮಜಾ ರಾವ್ ಅವರ ವಿರುದ್ಧ ವಂಚನೆ ಆರೋಪ ಕೇಳಿಬಂದಿತ್ತು. ಯಾಕಂದ್ರೆ ಪದ್ಮಜಾ ರಾವ್ ನಲವತ್ತು ಲಕ್ಷ ಕೈ ಸಾಲ ಪಡೆದಿದ್ರು. ಇದಕ್ಕೆ ಭದ್ರತೆಯಾಗಿ ವೀರು ಟಾಕೀಸ್ ಸಂಸ್ಥೆಯ ಮಾಲೀಕ ಮತ್ತು ಮಂಗಳೂರು ಮೆರಿಹಿಲ್ ನಿವಾಸಿ ವೀರೇಂದ್ರ ಶೆಟ್ಟಿ ಅವರಿಗೆ ತಮ್ಮ ಖಾತೆಗೆ ಸಂಬಂಧಿಸಿದ ಚೆಕ್ ನೀಡಿದ್ರು. ಆದರೆ ಆ ಚೆಕ್ ಅನ್ನ ನಗದೀಕರಿಸಲು ಹಾಕಿದ್ದಾಗ ಚೆಕ್ ಬೌನ್ಸ್ ಆಗಿತ್ತು. ಈ ಹಿನ್ನೆಲೆ ನ್ಯಾಯಾಲಯದ ಮೆಟ್ಟಿಲನ್ನೇರಿದ್ರು ವೀರೇಂದ್ರ ಶೆಟ್ಟಿ. ಇನ್ನು ಪ್ರಕರಣದ ವಿಚಾರಣೆಯನ್ನು ನಡೆಸಿದ್ದ ಮಂಗಳೂರು ಐದನೇ ಜೆಎಂಎಫ್ಸಿ ನ್ಯಾಯಾಲಯ ಆನಂತರ ಪದ್ಮಜಾ ರಾವ್ ಅವರಿಗೆ ಸಮನ್ಸ್ ನೀಡಿತ್ತು. ಆದರೆ ಮೂರು ಬಾರಿ ಕೂಡ ಪದ್ಮಜಾ ಅವರು ನೋಟಿಸ್ಗಳಿಗೆ ಉತ್ತರಿಸಲಿಲ್ಲ. ಈ ಕಾರಣಕ್ಕೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನ್ಯಾಯಾಲಯ ಪದ್ಮಜಾ ರಾವ್ ಅವರ ವಿರುದ್ಧ ಜಾಮೀನು ರಹಿತ ಬಂಧನ ವಾರೆಂಟ್ ಹೊರಡಿಸಿತ್ತು. ವಾರೆಂಟ್ ಹೊರಡಿಸಲಾದ ನಂತರ ನ್ಯಾಯಾಲಯಕ್ಕೆ ಹಾಜರಾದ ಪದ್ಮಜಾ ರಾವ್ ಜಾಮೀನು ಪಡೆದಿದ್ರು. ನಾನು ದೂರುದಾರರಿಂದ ಯಾವುದೇ ಸಾಲ ಪಡೆದಿಲ್ಲ, ಅವರಿಗೆ ಯಾವುದೇ ಚೆಕ್ ನೀಡಿಲ್ಲ ಅಂತ ನ್ಯಾಯಾಲಯದಲ್ಲಿ ಹೇಳಿಕೆ ನೀಡಿದರು. ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ನಾನು ಮೊದಲಿನಿಂದಲೂ ಸ್ವಪ್ರಯತ್ನದಿಂದ ಕಠಿಣ ಪರಿಶ್ರಮದಿಂದ ಎಲ್ಲವನ್ನ ಎದುರಿಸಿ ನೈತಿಕವಾಗಿ ಬೆಳೆದು ಬಂದಿರ್ತೇನೆ, ಇನ್ನು ಮುಂದೆಯೂ ಹೀಗೆ ಇರ್ತೇನೆ ಅಂತ ಬರೆದುಕೊಂಡಿದ್ರು. ಇನ್ನು ವೀರೇಂದ್ರ ಶೆಟ್ಟಿ ಅವರಿಂದನೇ ನಮಗೆ ಐವತ್ತೆರಡು ಪಾಯಿಂಟ್ ಏಳು ಸೊನ್ನೆ ಲಕ್ಷ ವಂಚನೆಯಾಗಿದೆ. ಅವರ ವಿರುದ್ಧ ನಾವು ಬೆಂಗಳೂರಿನ ಜೆಪಿ ನಗರದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಕ್ಕೆ ತಮ್ಮ ಕಕ್ಷಿದಾರರ ವಿರುದ್ಧ ಈ ಆರೋಪ ಮಾಡಿದ್ದಾರೆ ಅಂತ ಪದ್ಮಜಾ ರಾವ್ ಅವರ ಪರ ವಕೀಲರು ವಾದಿಸಿದ್ರು. ಪದ್ಮಜಾ ಅವರ ಮನೆಯಿಂದ ಚೆಕ್ ಕಳುವು ಮಾಡಿ ಸಹಿಯನ್ನ ಫೋರ್ಜರಿ ಮಾಡಲಾಗಿದೆ ಅಂತ ಹೇಳಿದರು. ಆದರೆ ಅದಕ್ಕೆ ಪೂರಕವಾದ ಸಾಕ್ಷಿಗಳನ್ನು ಒದಗಿಸಲು ಅವರು ವಿಫಲರಾದರು. ಈ ಹಿನ್ನೆಲೆ ಮಂಗಳೂರಿನ ಎಂಟನೇ ಜೆಎಂಎಫ್ಸಿ ನ್ಯಾಯಾಲಯವು ನಲವತ್ತು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಪದ್ಮಜಾ ರಾವ್ ದಂಡ ಪಾವತಿಸಬೇಕು. ಅದರಲ್ಲಿ ನಲವತ್ತು ಲಕ್ಷದ ಹದಿನೇಳು ಸಾವಿರ ಹಣವನ್ನು ದೂರುದಾರರಿಗೆ ನೀಡಿ ಉಳಿದ ಮೂರು ಸಾವಿರ ಹಣವನ್ನು ಸರ್ಕಾರಕ್ಕೆ ಪಾವತಿ ಮಾಡಬೇಕು ಅಂತ ತೀರ್ಪು ನೀಡಿದೆ. ಮೂರು ತಿಂಗಳ ಜೈಲು ಶಿಕ್ಷೆ ವಿಧಿಸಿ ಆದೇಶಿಸಲಾಗಿದೆ. ಒಟ್ನಲ್ಲಿ ಕನ್ನಡ ಚಿತ್ರರಂಗದ ಕಲಾವಿದರು ವೈಯಕ್ತಿಕ ವಿಚಾರಗಳಿಂದ ಸದ್ಯ ಸುದ್ದಿಯಲ್ಲಿದ್ದಾರೆ, ವಿವಾದಕ್ಕೀಡಾಗ್ತಿದ್ದಾರೆ. ಆ ಕಡೆ ದರ್ಶನ್ ಜೈಲು ಪಾಲಾಗಿದ್ರೆ ಈ ಕಡೆ ಪದ್ಮಜಾ ರಾವ್ ಕೂಡ ಜೈಲಿಗೆ ಹೋಗುವ ಸಂದರ್ಭ ಎದುರಾಗಿದೆ. ಉಳಿದಂತೆ ಪದ್ಮಜಾ ರಾವ್ ಸದ್ಯಕ್ಕೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದಾರೆ. ಕುಸುಮ ಪಾತ್ರದ ಮೂಲಕ ಕಿರುತೆರೆ ಪ್ರೇಕ್ಷಕರಿಗೆ ಹತ್ತಿರವಾಗಿದ್ದಾರೆ. ಒಂದ್ ವೇಳೆ ಚೆಕ್ ಬೌನ್ಸ್ ಪ್ರಕರಣದಲ್ಲಿ ಪದ್ಮಜಾ ರಾವ್ ಜೈಲು ಪಾಲಾದ್ರೆ ಅವರ ನಟನೆಯ ಪ್ರಾಜೆಕ್ಟ್ಗಳ ಕಥೆಯೇನು ಅನ್ನೋದು ಸದ್ಯಕ್ಕೆ ಅನೇಕರಿಗೆ ಕಾಡ್ತಿರುವ ಪ್ರಶ್ನೆ.